ಗೈಸ್, ಶಾಪಿಂಗ್ ಬಂದಿತ್ತು ಇವತ್ತು ದಡಮ್ಮಂಗೆ ಸೀರೆ ತಕಂಬಕ್ಕೆ ಬನ್ನಿ. ಮೊನ್ನೆ ಒಂದ್ಸಲ ಬಂದಳಿಕ ಅಂಗಡಿ ಸುತ್ತಿ ಸುತ್ತಿ ಸಾಕಾಯ್ದಿತ್ತು. ಇವತ್ತು ಕಾಮ
ನನ್ನ ಮನೆ ಆಣೆ.
ಇವತ್ತಾರು ಸಿಕ್ಕತ್ತ ಕಾಮ. ದಡಮ್ಮಲ್ಲಿ ಸೀರೆ ತಕಂತಿದ್ದಾಳೆ ಗೈಸ್. ನಮ್ಗದೆಂತ ಕೆಲಸ, ಅಲ್ಲೊಂದು ಐವತ್ತು ಸೀರೆ ತಕಂಬ ಫಸ್ಟ್ ತಗೊಂಡಿದ್ದು ಸೀರೆ ಲಾಸ್ಟಿಗೆ ತಕೋ. ಅದಕ್ಕಿಂತ ನಾವಿಲ್ಲಿ ಹೊರಗೆ ನಿಂತ್ಕೊ ವೆಯ್ಟ್ ಮಾಡು.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅವರೆಲ್ಲ ಅಲ್ಲಿ ಸೀರೆ ಗೀರೆ ಎಲ್ಲ ತಕಂತಿರ್ಲಿ, ಇಲ್ಲೇ ಒಂದೆರಡು ರೌಂಡ್ ಆಯ್ಕವಪ್ಪ ಅಂತಂತೆ. ನಾನೀಗ ವಾಸಿ ವಾಸಿಯಲ್ಲಿದ್ದೆ, ವಾಸಿ ಮುಂಬೈ. ಒಳ್ಳೆ ಮಾರ್ಕೆಟ್ ಇತ್ತು ಇಲ್ಲಿ, ಸೀರೆ ಗೀರೆ ಒಳ್ಳೊಳ್ಳೆ ಕಲೆಕ್ಷನ್ಸ್, ಲೈನ್ ಕೂಡ ಅಂಗಡಿಯೇ ಬರೀ ಲೈನ್ ಫುಲ್. ಈಗ ಒಂದೆರಡು ಈಗ ಮೊನ್ನೆ ಒಂದ್ಸಲ ಬಂದಳಿಗೆ ಒಂದು ಹತ್ತು ಅಂಗಡಿ ಸುತ್ತಿ ಒಂದು ತಕೋ ಇಲ್ಲಿ ಸುಸ್ತಾದವ್ರು ಸ್ವಲ್ಪ ಅಲ್ಲ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು.
ಈಗ ಮತ್ತೆ ಬೈಂತಿಗೆ ಇಲ್ಲಿಗೆ ಕಾಮ್ ದಡಮಂಗೆ ಯಾವ್ದಾದ್ರು ಇಷ್ಟ ತಕೋ, ಇಲ್ಲಿ ಏನಿಲ್ಲ. ಇಲ್ಲ ಒಂದು ಅಂಗಡಿ ಆಯ್ತು ಗೈಸ್, ಯಾವುದೋ ಲೈಕೇ ಇಲ್ಲ, ಒಂದು ಒಂದು ಕಾಮ್ ಹಂಗಿಲ್ಲ. ಏ, ಒಳ್ಳೆ ಹಾರಿಸ್ತಿದ್ದೆ, ಡ್ರೈ ಕ್ಲೀನ್ ಕೊಡ್ಕ, ಅದು ಕೊಡ್ಕ, ಇದು ಕೊಡ್ಕಂದ್ರೆ ನಮ್ಗೆ ಗೊತ್ತಿಲ್ಲ. ನಾ ಇದ್ದದೇ ನಾಲ್ಕು ಸೀರೆ ಅದ್ರಾಗೂ ಅದು ಒಂದೇ ಕಲರ್ ಇಪ್ಪುದು ಮಂಡಿ ಸಾಮ ಇಲ್ಲ ಅನ್ಕೊಂಡಿರಿ. ಬನ್ನಿ ಈಗ ಇನ್ನೊಂದು ಅಂಗಡಿ, ನೆಕ್ಸ್ಟ್ ಅಂಗಡಿ, let's go. ಸೀರೆ ವೆರೈಟಿ ಇಡ್ಲಿಲ್ಲ ನನ್ನ ಮಗ, ಮತ್ತು ಹಾಸ್ತಾನ ನಮ್ಮ ಹತ್ರ. ಈಗ ಮೆಟ್ಟಿನ ಅಂಗಡಿ ಗೈಸ್, ಇಲ್ಲಿಗ ದಡಮ್ಮಂಗೆ ಮೆಟ್ಟು ಅಥವಾ ಸುಮಂತಂಗೆ ಶೂ ಸಿಕ್ಕತ್ತೆ ಕಾಮ್ಕೋದಕ್ಕೆ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
उनको फ्लैट सोल चाहिए। ये कैसे है ना, एकदम फ्लैट भी।
ಮೆಟ್ಟಿನ ಅಂಗಡಿ ಆಯ್ತು ಗೈಸ್, ಒಂದು ಸುಮಂತಂಗೆ ಒಂದು ದಡಮ್ಮಂಗೆ ಒಂದು ಶೂ ತಕೊಂಬ್ಕೋತ್. ನಮ್ಮ ಅಮ್ಮ ಇದ್ನಲ್ಲ ಇಲ್ಲಿ ಕಾಣಿ ಗೈಸ್, ಟೋಟಲ್ ಆರು ಶೂ, ಸುಮಂತಂಗೆ ಎರಡು ನಗ್ಗೋದು, ಫುಲ್ ಲಾಟ್ರಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸಾಮ ಒಂದು ಶೂ ತಕಂತ ಗೈಸ್. ಈಗ ಸೀದಾ ತಿಂಬೋಕಪ್ಪ, ಹೊಟ್ಟೆ ಎಲ್ಲ ದನ ಹಸು ಆತಿತ್ತು, ತಿಂಡಿ ಬೇರೆ ತಿಂದ್ರೆ ಸಾಕಾಯಿಲ್ಲ. ಈಗ ಸಾಮ ಇನ್ನೊಂದು ರೌಂಡ್ ತಿನ್ಕಂಡು ಅಮ್ಮ ಇದ್ರ ಲಾಟ್ರಿ. ಈ ಕಣೆ ಗೈಸ್ ಹೊರಟೈತಿ ಗೈಸ್. ಈ ಕಣ ದಾಡಮ್ ಕಣೆ, ದಾಡಮ್ ಈ ಕಣೆ ಹಾಯ್ ಮಾಡ. ಮೊನ್ನೆ ಇಲ್ಲೇ ಊಟ ಸಕ್ಕತ್ ಐತಂದ್ರೆ ಸಾಂಬಾರು ನೆಕ್ಸ್ಟ್ ಲೆವೆಲ್. ಏಟ್ ಇಡ್ಲಿ ತಿನ್ಬೋದ, ಎಂಟು ಇಡ್ಲಿ ತಿಂದು ಗಂಟೆ ಆಯಿಲ್ಲ ಇನ್ನು ಎಷ್ಟು ಹನ್ನೊಂದು ಗಂಟೆ ಏನೋ. ಇಡ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್ ದಾಡಮ್, ನೀ ಇಡ್ಲಿ ಮತ್ತು ಸಾಂಬಾರು ತಗೋ. ಮೊನ್ನೆ ಬೆಂಗಳೂರಿಗೆ ಹೋದ ಹದಿನೈದು ದಿನ ಬೇಕಾಯ್ದಿತ್ತು, ಎಷ್ಟು ಒಂದು ಎಂಟು ಕೆ ಜಿ ಕಮ್ಮಿ ಮಾಡ್ಕೊಂಬ. ಈ ಮಮ್ಮ ಇದ್ರಂತೂ ನಾಲ್ಕು ದಿನದಾಗ ಹದಿನೈದು ಕೆ ಜಿ ಮೇಲೆ ಬರ್ತದೆ. ಘನ ಒಂದು ಇಡ್ಲಿ ಹೊಟ್ಟೆ, ನೆಕ್ಸ್ಟ್ ಮತ್ತೊಂದು ಎರಡು ರೌಂಡ್ ಹಾಕೋದು, ಅಲ್ಲಿ ಮತ್ತೆ ಮಧ್ಯಾಹ್ನ ಒಂದು ಊಟ, ಗಡ್ಜ್ ಲೈಫ್ ಜಿಂಗದಲ್ಲ.
ಯಾವ ಇವು ಇವೆಲ್ಲ?
ನಾ ಎಂತ ಮಾಡುವ ನಾ ಹೇಳು ಹೇಳಿ ಸುಮನ್ ಹತ್ರ ಎಷ್ಟು ಆದಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ನಾ. ಸೊ ನೀನು ಬಾಪಿಲ್ಲ ಸುಮಂತ, ಎಂತ ಅಂತ ಹೇಳಿ ನಿಂಗೆ ಎಂತ ಪ್ರಾಬ್ಲಮ್ ಅಂತ ಹೇಳಿ ನಾ ಸಾಲ್ವ್ ಮಾಡೋಕೆ ಟ್ರೈ ಮಾಡಿ.
ನಾ ಕಾಲೇಜ್ ಬದಿ ಹೋಗ್ತಮ್ಮ ನನ್ನ ನೀನು
ಅಣ್ಣ ಕಾಲೇಜಲ್ಲಿ ನೀ ಹೀರೋ ಆತೆ, ಸೆನ್ಸೇಷನಲ್ ಸ್ಟಾರ್ ಆತೆ ಮಂಗಳೂರು.
ಬೇಡ, ನಂಗೆ ಐದು ಇಷ್ಟ ಇಲ್ಲ. ನಾ ನಾ ಹೀರೋ, ನಾ ಸೈಲೆಂಟಾಗಿ ಕಾಲೇಜ್ ಸೈಲೆಂಟಾಗಿ ವಾಪಸ್ ಬರ್ತೇನೆ ನಾನು.
ಸೈಲೆಂಟ್ ಹೋಯ್ ಬಪ್ಪುಗ್ ನೀನೇನು ಕುರಿಯ, ನೀ ಹುಲಿ.
ಮುಚ್ಕೊಂಡಿದ್ದು
ನಂಗೆ ಬರೀ ಇಡ್ಲಿ, ಒಂದು ಪ್ಲೇಟ್ ಇಡ್ಲಿ ಡಿಪ್.
ತಿಂಡಿ
ದಡ ನಾ ಹನ್ನೊಂದು ಗಂಟೆ ಒಂದು ಬಾಯ್ ತಪ್ಪಿ ಎದ್ದಿದ್ದೆ ಹನ್ನೊಂದು ಗಂಟೆಗೆ ನಾವು.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ವಾಟ್
ನಂಗೆ ಇಡ್ಲಿ ವಡ ಅಲ್ಲ, ಬರೀ ಇಡ್ಲಿ.
ಮೂರು ಓಡಾಡಿ ಡಿಪ್. ಹಾಂ, ಖಾಲಿ ಮತ್ತ ಬೈಂದ ನಾವು ಫುಲ್ ಸ್ಟೈಲೇ ಬೈಂದ, ನಾವು ಚಡ್ಡಿ ಹಂಗೆ ಬೈಂದ, ನಾವು ದುಡ್ಡಿದ್ರು ನಾರ್ಮಲ್.
ಕಳ್ಳು ಕಳ್ಳಿದ್ದಂಗೆ ಇದ್ದವನು ನೀ ಚಡ್ಡ ನಾ ಹ್ಯಾಂಡ್ಸಮ್ ಗಣಮ, ನಾನು ನೆಕ್ಸ್ಟ್ ಸೆನ್ಸೇಷನಲ್ ಸ್ಟಾರ್ ಮಾಡಲ್ಲ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ.
ಒಂದು ಅಮ್ಮ ಹೊಡುದೇ ಈಗ ಇಡ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್. ಉಡುಪಿ ಹೋಟ್ಲಾಗ ತಿಂದ್ಬಿಟ್ರೆ ನೆಕ್ಸ್ಟ್ ಇಲ್ಲೇ ಸಾಂಬಾರು ಬಾಯಾಗ ಇಟ್ಟರು ಕೂಡ ಹೊರ್ಗ ತಿನ್ಬುದೇ ಬೇಡ, ಹೊಡೆದು ಹೊಡೆದೆ
ಹಾಂ, ಈ ನಿಂಗೆ ಒಂದು ಹೋಟ್ಲ್ ಮಂಗಳೂರು ಇದ್ರೆ ನನ್ಗೆ
ಮಸ್ತಿಲ್ಲ ಸುಮಂದ. ಅಂದ್ರೆ ಇಲ್ಲೇ Shabari idli sambar dip must try, next level. ನಾ ಇವತ್ತು ದೊಡ್ಡ ತಪ್ಪು ಅಂತ ಮಾಡೋದಂದ್ರೆ ಮನೆಗೆ ಐದು ಇಡ್ಲಿ ತಿನ್ಕೊಂಡ್ರೆ ಇಲ್ಲ ಅಂದ್ರೆ ಇಲ್ಲೊಂದು ಐದು ನಾಲ್ಕು ಇಡ್ಲಿ ಎಷ್ಟ ತಿನ್ಬೇಕಿತ್ತು, ಮಿಸ್ ಆಯ್ತು. ಹೊಟ್ಟೆ ಬರ್ತಾ ಇದ್ವಿ ಈಗ ಹೋಯ್ತು ಮತ್ತೆ ತಿರುಗು ಶಾಪಿಂಗ್ ಜಾಲಿ. ಮೆಡಿಕಲಿಗೆ ಬಂದು ಎಂತ ಇತ್ತು ಕಾಮ್ದಿ ಎಲ್ಲಲ್ಲೇ ಮೆಡಿಕಲಿಗೆ ಹೋಯ್ಟ್ರೆ ನಮ್ಗಲ್ಲಿ ಎಂತ ಮಾಡೋ ಕೆಲಸ ಇಲ್ಲ, ನಾವಿಲ್ಲೇ ಹೊರನಿತ್ಕ ವೆಯ್ಟ್ ಮಾಡು. ನೆಕ್ಸ್ಟ್ ಬಟ್ಟೆ ತಗೊಂಬ ಕೆಲ ಕೆಲ ಕೆಲಸ ಮುಗೀತು. ಈಗ ದಡಮ್ಮಂಗೆ ಸೀರೆ ತಗೊಂಬಕ್ಕೆ ಎರಡನೇ ಅಂಗಡಿ ಇಲ್ಲಾರು ಸಿಕ್ಲಿ ದೇವ್ರೆ ಪಟ್ಟ. ಇಲ್ಲಿ ಸೀರೆ ಎಲ್ಲ ಹಾಕಿದ್ದಿಲ್ಲ, ಬದಲು ನಮ್ಮ ಊರು ಬದಿಯವರು ಒಂದು ಅಂಗಡಿಗೆ ನಾಲ್ಕು ಸೀರೆ ಸಿಕ್ತಿತ್ತು.
Who stopped you?
Border में।
हमारा चॉइस अलग होता है, उनका चॉइस अलग होता है।
ಅಂತ ಸೆಲೆಕ್ಟ್ ಮಾಡ್ಕೊಂಡೆ, ಇದೇ ಸರಿ. ದಡಮ್ಮಂಗೆ ಏಟ್ ಸೀಟಿ ತಗೊಂಡಾಯ್ತು. ಈಗ ನೆಕ್ಸ್ಟ್ ಬೇರೆ ಅಂಗಡಿ ಹೋಗ್ದೆಲ್ಲ ಲೈಕ್ ತಗೊಂಬುತ್ತೆ. ಆಮೇಲೆ ಆದಷ್ಟು ಬೇಗ ಮನೆಗೆ ಹೋಗಿ ಉಣ್ಕ ಮುಯ್ಕಂ. ಇವತ್ತು ಗಣಪತಿ ವಿಸರ್ಜನೆ ಎಲ್ಲ ಇತ್ತು ಇಲ್ಲೇ ಮನೆಗೆ, ನಮ್ಮನೆ ಗಣಪತಿ ಕೂರ್ಸಿತ್ತಲ್ಲ ಅದೇ ನಾಳೆಗಿತ್ಕ. ಮತ್ತು ಸಾಯಂಕಾಲಕ್ಕೆ ಗಣೇಶದ ಹಬ್ಬ ಅದಕ್ಕೆ ಕುರ್ತಾ ತಗೊಂಬ ಮಮ್ಮ ಹಂಚುದೆ ಹಬ್ಬದ ಮಮ್ಮಂದು ಇವತ್ತಿಗಿದೆ ಸಾಕಾಯ್ತು. ಒಂದು ಅವಂಗೊಂದು ಸೈಜ್ ಹುಡ್ಕೋಕೆ ಇನ್ನು ಆಚಾರನ ಕರೆಸಿ ಮಾಡ್ಸೋಕೆ ಅವನಿಗೆ ಒಂದು ಪ್ಯಾಂಟ್ ಯಾವ್ದು ಕೊಟ್ಟರು ಅದು ಸರಿ ಇಲ್ಲ ಇದು ಸರಿ ಅಂತಿದ್ದು.
ಯಾವ ಇವು ಇವೆಲ್ಲ?
ನಂಗೊಂದು ಸಾಕಾಗೋಯ್ತು. ಒಂದು ಜ್ಯೂಸ್ ಗೀಸ್ ಅವ್ರು ಕೊಟ್ಟರೆ ಕುಡ್ಕ ಕೂತ್ಕೊಂತಿದ್ದೆ ಇಲ್ಲಿ ಸುಮ್ಮನೆ ಅಂತ ಕೆಂಡ್ರಲ್ಲ ಹಾಕಿತ್ತು ಹಾಕಿತ್ತು ಇಲ್ಲಿ ಮತ್ತೊಂದು ಅರ್ಧ ಗಂಟೆ ಮಾಡಿ ಸಕ್ಕತ್ ನಿಜ ಸಾಕ. ಅಂತೂ ಇಂತೂ ಈ ನನ್ನ ಮಗ ತಕಂಡ. ಅಯ್ಯಬ್ಬ, ಅರ್ಧ ಗಂಟೆಯಿಂದ ಒಂದೇ ಅಂಗಡಿ ಕೂತಿತ್ತು. ಅಂತೂ ಇಂತೂ ಬಂದಾಗ ನಮ್ದು ಅರ್ಧ ಗಂಟೆ ವೇಸ್ಟ್ ಮಾಡಿ ನನ್ನ ಮಗ ತಗೊಂಡದ್ದು ಏಟ್ ಪ್ಯಾಂಟ್ ಗೈಸ್. ಇನ್ನು ಬಟ್ಟೆ ತಗೊಂತಿದ್ರು. ನಂಗಂತೂ ಸಾಕಾಗೋಯ್ತು ಮಾರ್ರೆ. ಏ ಅಬ್ಬ, ನೀವು ಎಷ್ಟೊಂದು ಹಿಡಿತೀವಿ ಕೈ ಕಾಲಿಗೆ ಇಟ್ಟಲ್ಲ ಬಂತು. ಇನ್ನೊಂದು ಸಲ ಫ್ಯಾಮಿಲಿ ಒಟ್ಟಿಗೆ ಈಗ ಶಾಪಿಂಗ್ ಅಂತೂ ಅಪ್ಪ.
कौन है ये लोग, कहां से आते हैं ये?
ಏನೇ ಇಲ್ಲಿ ತಿರುಗಿ ತಿರುಗಿ ತಿಂದದೊಂದು ಐದಾರು ಇಡ್ಲಿ ಕರ್ಗಿ ನೀರಾಗಿ ಹೋಯ್ತು. ಶಾಪಿಂಗ್ ಮಾಡಿ ಬಂದ್ಮೇಲೆ ಒಂಥರ ಮಜಾ ಗೈಸ್. ಹೊಸ ಹೊಸ ಬಟ್ಟೆ ಗಿಟ್ಟೆ ಎಲ್ಲ ಇರುತ್ತೆ. ಶಾಪಿಂಗ್ ಮಾಡುವುದಂದ್ರೆ ಚೊರಿ. ಒಂದು ಐವತ್ತು ಅಂಗಡಿ ಹೋಗ್ರೆ ಕೈ ಕಾಲು ಬಿದ್ದತ್. ಜಿಮ್ಮಿಗೆ ಹೋಗಿ ಕಾರ್ಡಿಯೋ ಗಿಡಿಯೋ ಎಂತ ಮಾಡೋದು ಬೇಡ, ಬರೀ ಒಂದು ನಾಲ್ಕೈದು ಅಂಗಡಿ ತಿರುಗಿಸ ದಿನ ಇವತ್ತು. Full fitness, six packs.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಲೇಟ್ ಹಬ್ಬಕ್ಕೆ ಮೇನ್ ಕಾರಣನೇ ಇವನೇ. ಆ ಎರಡು ಪ್ಯಾಂಟ್ ತಗೊಂಕಸ್ ಯಾ ಮುಕ್ಕಲ್ ಗಂಟೆ ಮಾಡಿದ,
ನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸ್ದೆ.
ಅರ್ಧ ಮುಕ್ಕಲ್ ಗಂಟಿ ನನ್ನ ಮಗನಿಗೆ. ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ ಮುಗ್ದಿತ್ತು. ಇನ್ನೊಂದೆಲ್ಲ ಅಂಗಡಿ ಹೋಗ್ಬೋದು ಎಂಥವ್ರು ಇದ್ರೆ ತಕೊಂಬುದು ಸೀದಾ ಮನೆಗೆ ಹೋಗಿ ಟೈಮ್ ಆಯ್ತಾ. ಎಂತಕಂದ್ರೆ ಮಧ್ಯಾಹ್ನ ಸರಿ ಈಗ ಒಂದು ಐದು ಗಂಟೆ ಹಂಗೆ ಭಟ್ರು ಬರ್ತಾರೆ. ಭಟ್ರು ಒಂದು ವಿಸರ್ಜನೆ ಪ್ರೋಗ್ರಾಮ್ ಮತ್ತು ವ್ಲಾಗ್ ಮಾಡೋಕೆ ವಿಸರ್ಜನದ್ದು.
ಸ್ವಾಮಿ ಮಾರ್ಕೆಟ್ ಗಾಣೆ ಇದ್ರಿಗಿಂತ ಇನ್ನೊಂದು ದೊಡ್ಡ ಮಾರ್ಕೆಟ್ ಇತ್ತು, ಅದು ನೆಕ್ಸ್ಟ್ ಲೆವೆಲ್ ಇತ್ತು. ಮೊನ್ನೆ ಅದು ಇದು ಐಟಮ್ಸ್ ಎಲ್ಲ ದಪ್ಪಕ್ಕೆ ಹೋಗಿ ಎಂಥ ರಶ್ ಮಾಣಕಟ್ಟಿ ಹಬ್ಬದಾಗ ನೋಡಿ ರಶ್
ಕೂತ್ಗಳಲ್ಲಿ.
ಅಬ್ಬೆ ಅಂತೂ ಇಂತೂ ಶಾಪಿಂಗ್ ಎಲ್ಲ ಮುಗೀತು ಗೈಸ್. ಈಗ ಹೊರಟು ಮನೆಗೆ. ಅಯ್ಯಪ್ಪ ಎಷ್ಟು ಒಂದು ಹನ್ನೆರಡು ಹನ್ನೆರಡು ಗಂಟೆ ಸುರಿ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಸುರಿ ಈಗ ಮುಗೀತು. ಗಂಟೆ ಎಷ್ಟು ಮೂರುವರೆ ಆಯ್ತು. ಈಗ ಹಬ್ಬದ ಮಧ್ಯಾಹ್ನ ಸಾಯಂಕಾಲ ಫಂಕ್ಷನ್ ಶಾಪಿಂಗ್ ಮಾಡೋದು ಕಣ್. ಶಾಪಿಂಗ್
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಯಾರೆಲ್ಲ ಲೈಕ್ ಮಾಡಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕು ಮತ್ತೆ.
ಅಷ್ಟೇ.